ನನ್ನ ಪ್ರತಿಯೊಬ್ಬ ವೀಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ನನ್ನ ಹೊಸ ಪ್ರಯತ್ನ Degreeholder2021 YouTube ಚಾನಲ್ಗೆ ನೀವು ಕೊಡ್ತಾ ಇರ್ತಕ್ಕಂಥ ಪ್ರೀತಿ, ನೀವು ತೋರಿಸ್ತಾ ಇರ್ತಕ್ಕಂಥ ಬೆಂಬಲಕ್ಕೆ ನಾನು ಸದಾಕಾಲ ಋಣಿಯಾಗಿರ್ತೀನಿ. ನಾನು ಮೊದಲೇ ಮಾತು ಕೊಟ್ಟ ಹಾಗೆ ಪ್ರತಿ ಶನಿವಾರ 7 ಗಂಟೆಗೆ ಗೆಳೆಯ ನೀ ಹೇಗಿದ್ಯಾ ಅನ್ನೋ ಕಾರ್ಯಕ್ರಮದ ಮುಖಾಂತರ ನಿಮ್ಮ ಮುಂದೆ ನನ್ನ ಸ್ನೇಹಿತರ ಸಂದರ್ಶನವನ್ನ ಒತ್ತು ತರ್ತಾ ಇದ್ದೀನಿ. ಈ ನಿಮ್ಮ ಮನೆ ಮಗನ್ನ ಬೆಳೆಸೇ ಬೆಳೆಸ್ತೀರೋ ಅನ್ನೋ ನಂಬಿಕೆ ನನಗಿದೆ. ಹಾಗೆ ನಿಮ್ಮನ್ನ ಸದಾಕಾಲ ಮನರಂಜಿಸೋ ಧ್ಯೇಯ ನನ್ನದಾಗಿದೆ. ಈ ವಾರದ ವಿಶೇಷ ವ್ಯಕ್ತಿ ಹಾಗೂ ನನ್ನ ಸ್ನೇಹಿತರು ಇವರೇ. ಇವ್ರ ಹೆಸರು ದರ್ಶನ್. ಚಾಲೆಂಜಿಂಗ್ ಸ್ಟಾರ್ ಅಲ್ಲ, ಆದ್ರೆ ಚಾಲೆಂಜ್ ಹಾಕೋದ್ನ ಮರ್ತಿಲ್ಲ. ಯಾಕಂದ್ರೆ ಇವರು ಮಂಡ್ಯದ ಗಂಡು, ಯುವ ರೈತ. ಹಳ್ಳಿಲಿ ಓದು ಬರಹನ ಮುಗಿಸ್ಕೊಂಡು ಮೈಸೂರು, ಬೆಂಗಳೂರು ಅಂತ ಹೋಗೋ ಕಾಲದಲ್ಲಿ ಅಪ್ಪ ಊರಲ್ಲೇ ಇದ್ದು ನಾನು ಯುವ ರೈತ ಆಗ್ತೀನಿ ಅಂದ ಭೂಪ ಇವರು. ವ್ಯವಸಾಯ ಮಾಡೋ ಹಿರೀಕರು ಒಂದು ಮಾತು ಹೇಳ್ತಾರೆ, ವ್ಯವಸಾಯ ಅವ್ರ ಸಾಯ ಇವ್ರ ಸಾಯ ಮನಮಂದಿ ಎಲ್ಲ ಸಾಯ ಅಂತ. ಈ ಮಾತನ್ನ ಬದಿಗೆ ಸರಿಸಿ ಯಾವ IT ಉದ್ಯೋಗಿಗೂ ಕೂಡ ಕಡಿಮೆ ಇಲ್ದಂಗೆ ನಾವು ದುಡಿಬಹುದು ಅಂತ ತೋರಿಸ್ತಿರೋ ಯುವ ರೈತ ಇವರು. ಆಧುನಿಕ ವ್ಯವಸಾಯಕ್ಕೆ ಒತ್ತು ಕೊಟ್ಟು ಭತ್ತ, ರಾಗಿ, ಕಬ್ಬು, ತೆಂಗು, ಅಡಕೆ ಇಷ್ಟೆಲ್ಲಾ ಬೆಳೆಗಳನ್ನ ಕಾವೇರಮ್ಮ ಹಾಗೂ ಭೂಮ್ತಾಯಿನ ನೆಚ್ಕೊಂಡು ಘನವಾಗಿ ಬೆಳೆದು ತೋರಿಸ್ತಿರೋ ಮಾದರಿ ರೈತ ಇವರು. ಓದಿನಲ್ಲಿ ಸೆಕೆಂಡ್ PUC fail ಇವರು. ಆದ್ರೆ ವ್ಯವಸಾಯ ಅಂತ ಬಂದ್ರೆ ಯಾವ ಯೂನಿವರ್ಸಿಟಿಗೂ ಕಡಿಮೆ ಇಲ್ಲ ಇವರ ಜ್ಞಾನ. ಕೃಷಿ ಮಾಡೋ ಯುವಕರಿಗೆ ಹೆಣ್ಕೊಟ್ಟು ಸಹಕರಿಸಿ ಬೆಳೆಗಳನ್ನ ಬಂಗಾರದಂಗ್ ನೋಡ್ಕೊಳ್ಳೋ ಜೀವ ಸ್ವಾಮಿ ಇದು. ಇನ್ನು ಜೀವಕ್ ಜೀವ ಆಗೋ ಹೆಣ್ಣನ್ನ ಕಣ್ಣಾಗಿ ಕಾಯೋ ಕಾವಲ್ಗಾರರು ಇವರು. ಸಂಪೂರ್ಣ ವಿಡಿಯೋಗಾಗಿ Degreeholder2021 YouTube ಚಾನಲ್ಗೆ ಭೇಟಿ ನೀಡಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ ಜೊತೆಲಿರೋರ್ಗೂ ಶೇರ್ ಮಾಡಿ.